ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವಿಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರೆವಿಯಿಂದ ಕೂಡಿರುವ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ.
ಕನ್ನಡ ಸಂಘದ ಒಂದು ಕಾರ್ಯಕ್ರಮವನ್ನು ಇವತ್ತಿನ ದಿವಸ ಮೊನ್ನೆ ಏನು ನಡೀತು ನವೆಂಬರ್ 1ರಂದು, ಆವತ್ತಿನ ದಿವಸ ಬಹಳ ವಿಜೃಂಭಣೆಯಿಂದ ಎಲ್ಲ ಆಚರಣೆಯನ್ನು ಮಾಡಿದ್ದಾರೆ. ಅವರಿಗೆ ಇವತ್ತು ಈ ಒಂದು ಇದರಲ್ಲಿ ಭಾಗಿಯಾಗಿ ಒಂದು ಒಳ್ಳೆಯ ಏನು ಉತ್ಸವಗಳಾಗಿರ್ಬೋದು, ಬೇರೆ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಏನೇನು ಸಹಕಾರ ಕೊಟ್ಟಿದ್ದಾರೆ ಅವರಿಗೆ, ಸಹಕಾರ ಕೊಟ್ಟವರಿಗೆ ಇವತ್ತಿನ ದಿವಸ ಒಂದು ಬಹುಮಾನ ವಿತರಣೆ ಮತ್ತು ಎಲ್ಲ ಶಾಲಾ ಮಕ್ಕಳು ವಿಜೃಂಭಣೆಯಿಂದ ಅವತ್ತು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದೀರಾ. ಇವತ್ತು ಇನ್ನು ಇಲ್ಲಿ ತಮ್ಮ ಒಂದು ಪ್ರತಿಭೆಯನ್ನು ತೋರಿಸಿರ್ತಾರೆ. ಆ ಒಂದು ಪ್ರತಿಭೆ ಮಕ್ಕಳಿಗೆ ಇವತ್ತಿನ ದಿವಸ ಪುರಸ್ಕಾರವನ್ನು ಕೊಡೋಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬಹಳ ಸಂತೋಷದ ವಿಚಾರ ಇದು. ಹಾಗೆಯೇ ನಮ್ಮ ಸಾರು, ಡಾಕ್ಟರ್ ಸಾರ್ ಹೇಳ್ದಂಗೆ ಎಲ್ಲರೂ ಕನ್ನಡದಕ್ಕೆ ಬಹಳ ಆದ್ಯತೆಯನ್ನು ಕೊಡಬೇಕಾಗಿ, ಇಂಗ್ಲೀಷ್ ಏನೇ ಇದ್ರೂ ಸಹ ನಾವು ಎಲ್ಲ ರೀತಿಯಲ್ಲೂ ಕನ್ನಡವನ್ನು ಮನೆಯಲ್ಲಾಗ್ಬೋದು, ಆಚೆ ಕಡೆ ಆಗ್ಬೋದು, ಎಲ್ಲ ನಮ್ಮ ಕರ್ನಾಟಕದ ಎಲ್ಲ ಕಡೆಯೂ ನಾವು ಕನ್ನಡವನ್ನು ಬೆಳೆಸಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ ನಮ್ಮ ಕನ್ನಡ ಸಂಘದವರು. ಈ ಒಂದು ಕನ್ನಡ ಸಂಘಕ್ಕೆ ತಾವೆಲ್ಲರೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತನು ಮನ ಧನ ಧನ ಎಲ್ಲ ರೀತಿಯಲ್ಲೂ ಸಹ ಸಹಕಾರ ಕೊಟ್ಟು, ನಾವೆಲ್ಲರೂ ಪ್ರೋತ್ಸಾಹ ಕೊಟ್ಟು ಈ ಒಂದು ಕನ್ನಡ ಸಂಘವನ್ನು ಇನ್ನು ಚೆನ್ನಾಗಿ ನಡೆಸ್ಕೊಳ್ಳೋದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದು ಮಾತನಾಡಲು ಅವಕಾಶ ಕೊಟ್ಟ ಎಲ್ಲ ನಮ್ಮ ಕನ್ನಡ ಸಂಘದ ಪದಾಧಿಕಾರಿಗಳಿಗೆ ತಮ್ಮೆಲ್ಲರಿಗೂ ಸಹ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಚಿನ್ನಪ್ಪನವರ ಮುಂಭಾಗದಲ್ಲಿ ಕೂತಿರುವ ಶಾಲಾ ಮಕ್ಕಳೇ, ಶಿಕ್ಷಕ ಬಂಧುಗಳೇ, ಹಾಗೂ ನಮ್ಮ ಕನ್ನಡ ಸಂಘದ ಪದಾಧಿಕಾರಿಗಳೇ, ದನಿವಾದಕದವರೇ, ಮಾಧ್ಯಮ ಮಿತ್ರರೇ, ಯಾಕಂದರೆ ಮಾಧ್ಯಮ ಮಿತ್ರರು ಇಲ್ಲಾಂದರೆ ಪ್ರಚಾರ ಆಗಲ್ಲ, ಅವರು ಮುಖ್ಯ. ಈ ಒಂದು ಕಾರ್ಯಕ್ರಮ ನಾವು ಪ್ರತಿ ವರ್ಷನೂ ಏನು ಕನ್ನಡ ರಾಜ್ಯೋತ್ಸವ ಆಗಿದ್ದ ದಿವಸ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಆ ಮಕ್ಕಳಿಗೆ ಆ ಪಲ್ಲಕ್ಕಿಗಳಿಗೆ ಆ ದಿನ ನಾವು ಮತ್ತು ಆ ಮಕ್ಕಳ ಪ್ರತಿಭೆಗಳನ್ನು ಗುರುತಿಸಿ ಈ ದಿನ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಮಕ್ಕಳ ಪ್ರತಿಭೆಯನ್ನ ನಾವು ಗುರುತಿಸಿ ಯಾಕೆ ಇದು ಮಾಡ್ತಾ ಇದೀವಿ ಅಂದರೆ, ನಮ್ಮ ಕರ್ನಾಟಕದಲ್ಲಿ ಕನ್ನಡ ಬೆಳೆಸಬೇಕು, ಉಳಿಸಬೇಕು, ಕನ್ನಡ ಶಾಲೆಗಳು ಉಳಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಆ ಮಕ್ಕಳಿಗೂ, ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಈ ಇಂಗ್ಲೀಷ್ ವ್ಯಾಮೋಹ ಜಾಸ್ತಿ ಆಗಿದೆ. ಶಾಲೆಗಳಲ್ಲೂ ಕನ್ನಡ ಸರಿಯಾಗಿ ಕಲಿಸ್ತಾ ಇಲ್ಲ ಅಂದ್ರೆ ನಮ್ಮ ಗಮನಕ್ಕೂ ಬಂದಿದೆ ಪ್ರೈವೇಟ್ ಸ್ಕೂಲುಗಳಲ್ಲಿ. ಯಾಕಂದರೆ ಇಂಗ್ಲೀಷು ಇಂಗ್ಲೀಷು ಅಂತ ಇಂಗ್ಲೀಷಲ್ಲೇ ಮುಳುಗೋಗ್ತಾ ಇದ್ದಾರೆ. ನಮ್ಮ ಮನೆಯಲ್ಲೇ ಕೆಲವರು ನಾವು ನೋಡಿದ್ದೀವಿ, ನಮ್ಮ ರಿಲೇಷನ್ ಮನೆಗಳಲ್ಲೇ ನಾವು ಹೋದಾಗ ಇಂಗ್ಲೀಷಲ್ಲಿ ಸ್ಟೈಲಾಗಿ ಇಂಗ್ಲೀಷಲ್ಲಿ ಮಾತಾಡಿಸ್ತಾ ಇರ್ತಾರೆ. ನಾನು ನೇರವಾಗಿ ಹೇಳಿದ್ದೀನಿ ಅವ್ರಿಗೆ, ಫಸ್ಟ್ ಕನ್ನಡ ಕಲಿಸಿ, ಇಂಗ್ಲೀಷು ಕಲಿಸ್ಬೇಡಿ ಅಂತ ಹೇಳಲ್ಲ. ಅದೇನಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಬರ್ತಾ ಬರ್ತಾ ನಮ್ಮ ಕರ್ನಾಟಕವನ್ನೇ ಮರೆಯೋ ಥರ ಮಕ್ಕಳಿಗೆ ಅಭ್ಯಾಸ ಮಾಡಿಸ್ತಾ ಇದ್ದಾರೆ. ನಾವು ಕರ್ನಾಟಕದಲ್ಲಿ ಅನ್ನ ತಿಂದು ಇಲ್ಲೆಲ್ಲ ನಾವು ಸರ್ಕಾರದ ಎಲ್ಲ ನಾವು ಇದು ಮಾಡಿ ಇವತ್ತು ಆ ಒಂದು ವ್ಯಾಮೋಹಕ್ಕೆ ಒಳಗಾಗ್ತಾ ಇದ್ದಾರೆ. ಭಾಷೆ ಯಾವುದಾದ್ರೂ ಇರಲಿ, ನಮ್ಮ ಮನೆಯಲ್ಲಿ ನಾವು ತೆಲುಗೆ ಮಾತಾಡೋದು, ಆದರೂ ಅದು ಅಭಿಮಾನ ಅಂತ ಇರಬೇಕು, ನಾವು ಕಲಿಸ್ಬೇಕಾಗುತ್ತೆ. ನಮ್ಮ KGF ಅಲ್ಲಿ 5 ಭಾಷೆ ಆರಾಮಾಗಿ ಬರುತ್ತೆ. ಕನ್ನಡ, ತಮಿಳು, ಇಂಗ್ಲೀಷು, ತೆಲುಗು, ಮಲಯಾಳಂ ಇಂಥ 5 ಭಾಷೆ ಬರುತ್ತೆ. ಆದರೆ ಈ ಕನ್ನಡ ಕಾರ್ಯಕ್ರಮಕ್ಕೆ ಆ ಮಕ್ಕಳು ಆ ಪ್ರೋತ್ಸಾಹ, ಅವರು ಆ ಪ್ರತಿಭೆಗಳನ್ನ ಗುರುಸಕ್ಕೆ ಅವ್ರ ಪೇರೆಂಟ್ಸನ್ನು, ಅವರ ಕುಟುಂಬದವ್ರಿಗೂ ಸಹ ಬರ್ತಾ ಇಲ್ಲ. ಆ ಇಷ್ಟು ಮಕ್ಕಳಿಗೆ ಆ ಕುಟುಂಬದವ್ರು ಬಂದರೆ ಇನ್ನೂ ಅಷ್ಟು ಜನ ಆಗ್ತಾರೆ. ಯಾಕಂದ್ರೆ ನಮ್ಮ ಕನ್ನಡದ ಮೇಲೆ ಅಷ್ಟೊಂದು ಪ್ರೀತಿ ಇದೆ ಅಂತ ಅರ್ಥ ಆಗ್ತಾ ಇದೆ. ಆ ಒಂದಿದ್ರಲ್ಲಿ ಇವತ್ತೇನು ನಾವು ಜಾಸ್ತಿ ಸಮಯ ತೆಗೆದುಕೊಳ್ಳಲ್ಲ, ಯಾಕಂದ್ರೆ ನಾವು ಸುಮ್ಮನೆ ಭಾಷಣಕ್ಕೆ ಸೀಮಿತವಾಗಿರಲ್ಲ. ಕನ್ನಡ ಕೆಲಸ ಮಾಡಬೇಕು, ಕನ್ನಡ ಕಟ್ಟಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಈ ಕನ್ನಡ ಸಂಘದಲ್ಲಿ 72ರಿಂದ ಮಹಾನುಭಾವರು ಇದೊಂದು ಭವನ ಮಾಡಿ ಅದನ್ನು ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಬೇರೆ ಕನ್ನಡ ಸಂಘಗಳು ಇದ್ದಾವೆ, ನಮ್ಮ ಕನ್ನಡ ಸಂಘದಲ್ಲಿ ಆವತ್ತಿಂದ ಏನು ನಾವು ಪಾಲನೆ ಮಾಡ್ಕೊಂಡು ಬರ್ತಾ ಇದ್ದೀವೋ ಅದನ್ನೇ ಇವತ್ತನ್ನು ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ಕೆಲವರು ಹೇಳ್ತಾರೆ ಸರ್ಕಾರದಿಂದ ಹಣ ಬರುತ್ತೆ, ಇವರು ಚೆನ್ನಾಗಿ ಖರ್ಚು ಮಾಡ್ತಾರೆ ಅಂತ. ಯಾವುದೂ ಸರ್ಕಾರದಿಂದ ಇದುವರೆಗೂ ನಮ್ಮ ಕನ್ನಡ ಸಂಘಕ್ಕೆ ಬಂದಿಲ್ಲ. ಇವಾಗ ಶಾಸಕರು ಈ ಭವನ ಒಂದು ನಿರ್ಮಾಣ ಮಾಡೋಕ್ಕೆ ಅಂತ ನಾವು ಸುಮಾರುದಿಂದ ಒತ್ತಡ ಆಗಿರೋದ್ರಿಂದ ಅವರು ಒಂದು 25 ಲಕ್ಷ ಅವರ ನಿಧಿಯಿಂದ ನಮಗೆ ಕೊಟ್ಟಿದ್ದಾರೆ. ಅದನ್ನು DC ಆಫೀಸಿಂದ ನಾವು ಇನ್ನೂ ಅಪ್ರೂವಲ್ ಬಂದಿಲ್ಲ, ಈ ವಾರದಲ್ಲೇನೋ ಆಗ್ತಾ ಇದೆ. ನಾವು ಸದ್ಯದಲ್ಲಿ ಈ ಭವನ ನಿರ್ಮಾಣ ಮಾಡ್ತಾ ಇದ್ದೀವಿ. ಯಾಕಂದರೆ ಪ್ರತಿ ವರ್ಷ ಪ್ರತಿಯೊಂದು ಇದರಲ್ಲಿನೂ ನಾವು ಈ ಪೆಂಡಾಲ್ಗೆ ಸಾಕಷ್ಟು ಹಣ ಕೊಡ್ತಾ ಇದ್ದೀವಿ. ಆ ಒಂದಿದರಲ್ಲಿ ಒಂದು ಭವನ ನಿರ್ಮಾಣ ಮಾಡಬೇಕು ಅಂತ ನಮ್ಮ ಆಸೆ ಇದೆ. ಅದೇ ಥರ ಶಾಸಕರನ್ನು ಅದಕ್ಕೆ ಒತ್ತು ಕೊಟ್ಟು ಪ್ರೋತ್ಸಾಹಿಸ್ತಾ ಇದ್ದಾರೆ. ಅದನ್ನು ನಾವು ಮುಂದುವರಿಸ್ಕೊಂಡು ಹೋಗಬೇಕು. ಬೇರೆಯವರಿಗೆ ನಾವು ಬೇರೆ ಥರ ಮಾತಾಡೋದ್ರಿಂದ ನಾವು ಯಾವುದಕ್ಕೂ ಕಿವಿ ಕೊಡದೆ ನಮ್ಮ ಕೆಲಸ ಏನು ಈ ಕನ್ನಡ ಸಂಘದಲ್ಲಿ ನಡೀತಾ ಇದೆ, ಯಾರ ಹತ್ರನೂ ನಾವು ಚಂದ ವಸೂಲಿಗಾಗಿ ಯಾರಿಗೂ ಫೋರ್ಸ್ ಮಾಡಿ ನಾವು ದುಡ್ಡನ್ನು ಕೇಳ್ತಾ ಇಲ್ಲ. ಏನು ಇವತ್ತು ನಮಗೆ ಈ ವೇದಿಕೆ ಮೇಲೆ ಇದ್ದಾರೆ ಇಂಥವರೆಲ್ಲ ಒಂದು ವರ್ಷಕ್ಕೆ ಅದು ಕನ್ನಡ ರಾಜ್ಯೋತ್ಸವಕ್ಕೆ ಅಂತ ನಾವು ಏನು ಕೇಳ್ತೀವೋ ಅವರು ಅವರ ಒಂದು ಇದರಲ್ಲಿ ನಾವು ಈ ಕನ್ನಡ ಸಂಘ ಆ ಕಾರ್ಯಕ್ರಮಕ್ಕೆ ಏನು ಬೇಕೋ ಅಷ್ಟಕ್ಕೆ ಸೀಮಿತವಾಗಿ ನಾವು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಒಂದು ಇದರಲ್ಲಿ ಇನ್ನೂ ಹೆಚ್ಚಿನ ಈ ಏನು ಭವನ ನಿರ್ಮಾಣಕ್ಕೆ ನಾವು ಏನು ಕೈ ಹಾಕ್ತಾ ಇದ್ದೀವೋ ತಾವೆಲ್ಲನೂ ಧನ ಸಹಾಯ ಮುಂದಿನ ದಿನಗಳಲ್ಲಿ ನಿಮ್ಮ ಕೈಲಾದಷ್ಟು ಕೊಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಇನ್ನ ಬೇಕಾದಷ್ಟು ದಾನಿಗಳಿದ್ದಾರೆ. ನಾವು ಇದುವರೆಗೂ ಈ ಕನ್ನಡ ಭವನಕ್ಕೆ ಯಾವುದು ನಾವು ವಸೂಲಿಗೆ ಹೋಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಏನು ಸರ್ಕಾರ ಗಡಿ ಭಾಗದಲ್ಲಿ ನಮಗೆ ಏನು ಅನುಕೂಲ ಮಾಡಿಕೊಡುತ್ತಾ ಆ ಇದರ ಮೇಲೆ ಸಾಕಾಗಿಲ್ಲ ಅಂದರೆ ನಿಮ್ಮ ಹತ್ರ ನಾವು ಬಂದು ಧನ ಸಹಾಯ ಕೇಳಬೇಕಂತ ಅಂದ್ಕೊಂಡಿದ್ದೀವಿ. ತಾವೆಲ್ಲ ಸಹಕಾರ ನೀಡ್ತೀರಾ ಅಂತ ನಾವು ಮನಸ್ಪೂರ್ವವಾಗಿ ಹೇಳುತ್ತಿದ್ದೇವೆ. ನಮ್ಮ ಕನ್ನಡ ಸಂಘ ಪ್ರತಿ ವರ್ಷ ಏನು ಕಾರ್ಯಕ್ರಮಗಳು ನಡೀತಾ ಇದೆ ಅದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ಯಾಕೆಂದರೆ ನಮಗೆ ಭವನ ಇಂಪಾರ್ಟೆಂಟ್ ಆಗಿದೆ. ಆ ಒಂದಿದರಲ್ಲಿ ಚಿಕ್ಕದಾಗಿ ಮಾಡಿದ್ರೂ ಚೊಕ್ಕವಾಗಿ ಮಾಡಬೇಕು ಅಂತ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀವಿ. ವರ್ಷದಲ್ಲಿ 3 ಸಲ ನಾವು ಈ ಕಾರ್ಯಕ್ರಮ ನಡೀತಾ ಇದೆ. ರಾಜ್ಯೋತ್ಸವದ ಮೇಲೆ ಈ ಸಾಂಸ್ಕೃತಿಕ ಕಾರ್ಯಕ್ರಮ, ಬಹುಮಾನ ವಿತರಣೆ, ಮತ್ತೆ ತಿರುಗಿನೂ SLC ಮತ್ತು ಸೆಕೆಂಡ್ ಇಯರ್ ದ್ವಿತೀಯ ಅವರಿಗೆ ಸಹ ನಾವು ಒಂದು ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದೀವಿ. ಈ ಮೂರು ಕಾರ್ಯಕ್ರಮ ಮಾಡಬೇಕಾದ್ರೆ ನಮಗೂ ಸುಮಾರು ಖರ್ಚು ಬರುತ್ತೆ. ಸರ್ಕಾರದಿಂದ ಯಾವುದು ಬರಲ್ಲ, ಎಲ್ಲ ವಾಲಂಟಿಯರಾಗಿ ನಾವೇ ಇದನ್ನು ಹಾಕ್ಕೊಂಡು ಈ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀವಿ. ಆ ಒಂದಿದರಲ್ಲಿ ಯಾಕಂದರೆ ಕೆಲವರು ನಮ್ಮ ಗಮನಕ್ಕೆ ಬಂದಿದೆ, ನಮ್ಮ ಹಳ್ಳಿಗಳಲ್ಲಿ ಮಾತನಾಡ್ಕೊಂಡಿದ್ದಾರೆ, ಸರ್ಕಾರದಿಂದ ಜಾಸ್ತಿ ಬರುತ್ತೆ, ಆ ಒಂದಿದರಲ್ಲಿ ಇವರು ಕನ್ನಡ ಸಂಘದಲ್ಲಿ ಕಾರ್ಯಕ್ರಮ ಮಾಡ್ತಾರೆ ಅಂತ. ಯಾವುದು ಅನುದಾನ ಬರಲ್ಲ. ಏನಿದ್ರೂ ನಾವು ವಾಲಂಟಿಯರಾಗಿ ಯಾರು ಪಾಪ ಇದು ಒಂದು ಅಭಿಮಾನದಲ್ಲಿ ಕೊಡ್ತಾ ಇದ್ದಾರೋ ಅಂತ ಇಂಥರಲ್ಲೇ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಯಾಕೆ ಇಷ್ಟೊತ್ತು ನಾವು ಈ ಮಾತು ಹೇಳುದು ಅಂದರೆ, ಅದೊಂದು ಸಂದೇಶ ಆ ಥರ ಇತ್ತು, ಆ ಸಂದೇಶ ತಮ್ಮಲ್ಲಿ ತಿಳಿಸ್ತಾ ಇದ್ದೀವಿ. ಆ ಒಂದಿದರಲ್ಲಿ ಇವಾಗ ಏನು ಶಾಲಾ ಮಕ್ಕಳು ಶಾಲೆಗಳಲ್ಲಿ ಕನ್ನಡ ಕಲಿತು ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕವನ್ನು ಒಂದು ಕರ್ನಾಟಕದಲ್ಲಿ ಮೊದಲನೇ ಆದ್ಯತೆ ಕನ್ನಡಕ್ಕೆ, ಆಮೇಲೆ ನೀವು ಇಂಗ್ಲೀಷ್ ಕಲೀರಿ, ಬೇಡ ಅಂತ ಯಾರು ಹೇಳಲ್ಲ. ಆ ಒಂದಿದರಲ್ಲಿ ಮಕ್ಕಳು ಇವತ್ತು ಏನು ವಿದ್ಯಾಭ್ಯಾಸ ಮುಖ್ಯ. ಆ ಕುಟುಂಬ ವರ್ಗದವ್ರು ನಾವು ಹೇಳ್ತೀವಿ, ಮಕ್ಕಳಿಗೆ ವಿದ್ಯಾಭ್ಯಾಸ ಮುಂಚೆ ಆ ಥರ ಯಾರು ನಾವು ಓದ್ತಾ ಇದ್ದಾಗ ಯಾರು ಹೇಳ್ತಾ ಇರಲಿಲ್ಲ ಓದಿ ಓದಿ ಅಂತ. ಇವತ್ತು ಒತ್ತಡ ಜಾಸ್ತಿ ಕೊಡ್ತಾ ಇದ್ದಾರೆ. ಅವರಿಗೆ ಕ್ರೀಡೆಯಲ್ಲೂ ಆಸಕ್ತಿ ಕೊಡಬೇಕು ಮಕ್ಕಳಿಗೆ. ಯಾಕೆಂದರೆ ಬರೀ ಬುಕ್ಸು ಬೆನ್ನಿಗಾಕೊಂಡು ಅವ್ರನ್ನ ಓದಿ ಓದಿ ಅನ್ನೋ ಮಾನಸಿಕ ಒತ್ತಡಕ್ಕೆ ಒಳಗಾಗಬೇಡಿ. ಆ ಮಕ್ಕಳಿಗೂ ಒಂದು ಕ್ರೀಡೆ ಅನ್ನೋದು ಒಂದು ಏನು ಈ ಭರತನಾಟ್ಯ, ಹಾಡುಗಾರಿಕೆ, ಎಲ್ಲರೂ ಡಾಕ್ಟ್ರು ಇಂಜಿನಿಯರ್ ಆಗೋಕ್ಕಾಗಲ್ಲ. ಪ್ರತಿಯೊಬ್ಬರು ಒಂದೊಂದು ಒಂದು ಇದರಲ್ಲಿ ಪ್ರತಿಭೆಗಳಿರ್ತಾರೆ. ಆ ಒಂದಿದರಲ್ಲಿ ಅವ್ರಿಗೆ ಆಸಕ್ತಿ ಯಾವುದಿದೆಯೋ ಅದರ ಮೇಲೆ ಬಿಡಿ, ಫೋರ್ಸ್ ಮಾಡಿ ಅವರಿಗೆ ಇಲ್ಲ ನೀವು ಇದೇ ಓದು ಅದೇ ಓದು ಅಂತ ಹೇಳಿದ್ರೆ ಅವರು ಒಂಥರ ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಾರೆ. ಆ ಒಂದಿದರಲ್ಲಿ ಮಕ್ಕಳು ಯಾವುದನ್ನ ಆಯ್ಕೆ ಮಾಡ್ಕೊಳ್ತಾರೋ ಅದರ ಮೇಲೆ ಬಿಟ್ಟರೆ ನಾಳೆ ದಿವಸ ಅವ್ರ ಭವಿಷ್ಯನೂ ಚೆನ್ನಾಗಿರುತ್ತೆ ಅಂತ ನಾನು ಇವಾಗ ತಮ್ಮಲ್ಲಿ ಮನವಿ ಮಾಡುತ್ತಾ, ಈ ದಿನ ಈ ಕಾರ್ಯಕ್ರಮಕ್ಕೆ ಎಲ್ಲ ಬಂದು
ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಹೊರಗೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವಿಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು.
ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕನ್ನಡ ಚಾಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕನ್ನಡ ಚಾಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರೆವ, ತೆರೆದೇವು ಮನವ, ಎರೆದೇವು ಒಲವ, ಸಿರಿನೆನಪ, ನರ ನರವನೆಲ್ಲ ಹಚ್ಚೇವು ಕನ್ನಡದ ದೀಪ. ಸಿರಿನೆನಪ, ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನೆ ತುಂಬಿದೆ? ನೀನು ಬರದೆ ಮನವು ಬರದೆ, ನೀನು ಬರದೆ ಉಸಿರು ನಿಲ್ಲದೆ, ನೀನು ಬಂದಾಡೋ ಬಂದಾಡೋ ಸಿಂಗಾರಿ, ಬಂದಾಡೋ ಬಂದಾಡೋ ಚಕೋರಿ, ಬಂದಾಡೋ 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 ಸಿಂಗಾರಿ, ಬಂದಾಡೋ ಬಂದಾಡೋ ಚಕೋರಿ, ಬಂದಾಡೋ. ಹಾಡುವ ಹೊಸ ಹಕ್ಕಿಯ ನೋಡಿದೆ, ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ. ಅವ್ವ ಕಣೋ, ನಮ್ ಜೀವ ಕಣೋ, ನಮ್ಮವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಅವ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇನ್ನೆಲ್ಲ ಚೆಲ್ಲ ನಾಡು ನುಡಿಗೆ.
ನೆಲ ಜಲ ನಾಡು ನುಡಿಗೆ. ನಮ್ಮಪ್ಪ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ. ಮೈಸೂರ ಮಲ್ಲಿಗೆ ಕಂಪಲ್ಲಿ ಕನ್ನಡ, ಕೊಡಗಿನ ಕಾಡಿನ ಇಂಪಲ್ಲಿ ಕನ್ನಡ, ಜೇನು ಜಿನುಗೋ ಭಾಷೆನು ಪ್ರೀತಿಸು.
ಶಿರ ಮಂದಿರ ಸುಂದರಿ, ಭಾರತ ಭೂಶಿರ ಮಂದಿರ ಸುಂದರಿ, ಭುವನ ಮನೋಹರಿ ಕನ್ಯಾಕುಮಾರಿ, ಭಾರತ ಭೂಶಿರ ಮಂದಿರ ಸುಂದರಿ. ಸಾಮಗಾನ ಪ್ರಿಯ ಸಾಂಬರೂಪಿಣಿ, ಪಾನಗರಳ ಸ್ವರ ಪಂಚಮಧಾರಿಣಿ, ಸಾಮಗಾನ ಪ್ರಿಯ ಸಾಂಬರೂಪಿಣಿ, ಪಾನಗರಳ ಸ್ವರ ಪಂಚಮಧಾರಿಣಿ, ಸಾಗರ ಸಂಗಮ ಸರಸ ವಿಹಾರಿ.
ಏನು ಏನೋ ಆಗಿದೆ, ನನಗೆ ಗೊತ್ತೇ ಆಗದೆ. ಏನೋ ಏನೋ ಆಗಿದೆ, ಮನಸ್ಸು ಹಾದಿ ತಪ್ಪಿದೆ. ಆಗೋಗಿದೆ ಮಾಯ ನನ್ನ ಮುದ್ದಿನ ಹೃದಯ, ಕುಡಿನೋಟವ ಎಡವಿ ಜಾರಿ ಬಿದ್ದಿದೆ ಜೀವ. ಋಷಿಯಂತೆ ಇದ್ದೆ, ಖುಷಿಯಂತೆ ಬಂದೆ, ಮುಂಗುರುಳ ಸರಿಸಿ ಬಿಟ್ಟೆ ನೀ ಜಪವ. ಏನೋ ಏನೋ ಆಗಿದೆ, ನನಗೆ ಗೊತ್ತೇ ಆಗದೆ.
ಧನ್ಯವಾದಗಳೊಂದಿಗೆ ಕನ್ನಡ ಸಂಘ ಕೆಜಿಎಫ್.